ಎಲ್ಲರಿಗೂ ನಮಸ್ಕಾರ. ನಾನೀಗ ಮಕ್ಕಳ ಕಥೆಯೊಂದನ್ನು ವಾಚಿಸುವೆ. ಕಥೆಯ ಶೀರ್ಷಿಕೆ ನಂಬಿಕೆಯ ಫಲ. ಒಂದು ಸುಂದರವಾದ ಕಾಡಿತ್ತು. ಅಲ್ಲಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಮರಗಳಿದ್ದವು. ಆ ಕಾಡುಗಳ ಸೌಂದರ್ಯವನ್ನು ವೀಕ್ಷಿಸಲೆಂದೇ ಪ್ರವಾಸಿಗರು ಗುಂಪು ಗುಂಪಾಗಿ ಬರುತ್ತಿದ್ದರು. ಇದರಿಂದ ಆ ಕಾಡುಗಳಲ್ಲಿದ್ದ ಮರಗಳಿಗೆ ಹೆಮ್ಮೆ ಎನಿಸುತ್ತಿತ್ತು. ತಮ್ಮ ತಮ್ಮ ಸೌಂದರ್ಯದ ಬಗ್ಗೆ ಪರಸ್ಪರ ಜಂಬ ಕೊಚ್ಚಿಕೊಳ್ಳುತ್ತಿದ್ದವು. ಈ ಸೊಂಪಾದ ಮರಗಳ ನಡುವೆ ಅನೇಕ ವರ್ಷಗಳಿಂದ ರೋಗಗ್ರಸ್ತದಂತೆ ಕಾಣುತ್ತಿದ್ದ ಒಂದು ಮರವಿತ್ತು. ಅದು ಸೊಂಪಾಗಿ ಬೆಳೆಯುತ್ತಲೂ ಇರಲಿಲ್ಲ, ಸತ್ತು ಹೋಗುತ್ತಲೂ ಇರಲಿಲ್ಲ. ಹಣ್ಣು ಹಂಪಲುಗಳಂತೂ ಮೊದಲೇ ಇರಲಿಲ್ಲ. ಈ ಮರದ ಬಗ್ಗೆ ಸುತ್ತಮುತ್ತಲಿದ್ದ ಮರಗಳಿಗೆ ತಿರಸ್ಕಾರವಿತ್ತು. ಅದರ ಕುರೂಪತನದ ಬಗ್ಗೆ ಚುಚ್ಚಿ ಚುಚ್ಚಿ ಮಾತಾಡುತ್ತಿದ್ದವು. ಅವರ ಮಾತುಗಳನ್ನು ಕೇಳಿಸಿಕೊಂಡ ಕುರೂಪಿ ಮರಕ್ಕೆ ತುಂಬಾ ನೋವಾಗುತ್ತಿತ್ತು. ಅದಕ್ಕೆ ತನ್ನ ಕುರೂಪತನದ ಬಗ್ಗೆ ಜುಗುಪ್ಸೆ ಮೂಡಿತ್ತು. ಅದು ಬೇರೆ ದಾರಿ ಕಾಣದೆ ಕಣ್ಣೀರು ಸುರಿಸುತ್ತಾ ದೇವರ ಮೊರೆ ಹೋಗುತ್ತಿತ್ತು. ದೇವರೇ, ನಿನ್ನಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ನನ್ನನ್ನೂ ಈ ಮರಗಳಂತೆಯೇ ಸುಂದರಗೊಳಿಸು ಎಂದು ದೇವರಲ್ಲಿ ಪ್ರಾರ್ಥಿಸತೊಡಗಿತ್ತು. ಒಂದು ದಿನ ಅರಣ್ಯ ಇಲಾಖೆಯವರು ಈ ಕಾಡನ್ನು ಇನ್ನಷ್ಟು ಸುಂದರಗೊಳಿಸಲು ಭೇಟಿ ನೀಡಿ ಪರಿಶೀಲನೆ ನಡೆಸತೊಡಗಿದರು. ಆಗ ಅವರಿಗೆ ಈ ಕುರೂಪ ಮರ ಕಣ್ಣಿಗೆ ಬಿತ್ತು. ಅವರು ಈ ಮರವನ್ನು ನೋಡಿ, ಈ ಮರ ತುಂಬ ಕುರೂಪವಾಗಿದೆ, ಇದನ್ನು ಕಡಿದು ಬಿಡಿ ಎಂದು ಕೆಲಸಗಾರರಿಗೆ ಹೇಳಿದರು. ಈ ಮಾತನ್ನು ಕೇಳಿ ಕುರೂಪ ಮರಕ್ಕೆ ತುಂಬಾ ದುಃಖವಾಯಿತು. ಆದರೂ ಅದು ದೇವರಲ್ಲಿ ನಂಬಿಕೆ ಕಳೆದುಕೊಳ್ಳದೆ ಪ್ರಾರ್ಥಿಸುತ್ತಲೇ ಇತ್ತು. ಮಾರನೇ ದಿನ ಕೆಲಸಗಾರರು ಕುರೂಪ ಮರದ ಬಳಿ ಬಂದು ಅದನ್ನು ಕಡಿಯಲಾರಂಭಿಸಿದರು. ಅಸಹ್ಯವಾಗಿ ಹರಡಿದ್ದ ಅದರ ರೆಂಬೆ ಕೊಂಬೆಗಳನ್ನು ಕತ್ತರಿಸತೊಡಗಿದರು. ಇನ್ನು ಮರದ ಉಳಿದ ನೇರ ಭಾಗವನ್ನು ಕಡಿಯಬೇಕೆನ್ನುವಷ್ಟರಲ್ಲಿ ಕತ್ತಲಾಯಿತೆಂಬ ಕಾರಣಕ್ಕಾಗಿ ಇನ್ನುಳಿದ ಭಾಗವನ್ನು ನಾಳೆ ಬಂದು ಕಡಿಯುವ ಎಂದು ಕೆಲಸಗಾರರು ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಮನೆಗೆ ಹೋದರು. ಮರುದಿನ ಬೆಳಗಿನ ಜಾವವೇ ಮಳೆಗಾಲ ಆರಂಭವಾಯಿತೆಂಬ ಮುನ್ಸೂಚನೆಯೋ ಎಂಬಂತೆ ಜೋರು ಮಳೆ ಶುರುವಾಯಿತು. ಕೆಲಸಗಾರರು ಮರ ಕಡಿಯಲಾಗದೆ ಆ ಕೆಲಸವನ್ನು ಮರೆತೇ ಬಿಟ್ಟರು. ಹಲವು ತಿಂಗಳ ಬಳಿಕ ಅರಣ್ಯ ಇಲಾಖೆಯವರು ಆ ಸ್ಥಳಕ್ಕೆ ಮತ್ತೆ ಭೇಟಿ ಕೊಟ್ಟಾಗ ಅವರಿಗೆ ಅಲ್ಲೊಂದು ಅದ್ಭುತ ಕಾದಿತ್ತು. ಆ ಸುಂದರ ಕಾಡಿನ ನಡುವೆ ಹಚ್ಚ ಹಸುರಿನ ಮರವೊಂದು ಕಂಗೊಳಿಸುತ್ತಿತ್ತು. ಅದು ಸುಂದರ ಪರಿಮಳ ಬೀರುವ ಹೂವುಗಳು, ಹಣ್ಣುಗಳಿಂದಲೂ ತುಂಬಿ ತುಳುಕುತ್ತಿತ್ತು. ಅದರ ರುಚಿಯನ್ನು ಸವಿಯಲು ದೂರ ದೂರಿನ ಅಪರೂಪದ ಸುಂದರ ಪಕ್ಷಿಗಳು ಮರದ ತುಂಬೆಲ್ಲ ಹಾರಾಡುತ್ತಿದ್ದವು. ಕೆಲವೊಂದು ಪಕ್ಷಿಗಳು ಅದರಲ್ಲಿ ಗೂಡನ್ನು ಕಟ್ಟಿದ್ದವು. ಈ ಸೌಂದರ್ಯವನ್ನು ಕಂಡ ಅರಣ್ಯ ಇಲಾಖೆಯವರು ಬೆರಗಾದರು.
ಇದು ಅದೇ ಕುರೂಪ ಮರವಲ್ಲವೇ ಎಂದು ತಮ್ಮ ತಮ್ಮಲ್ಲೇ ಮಾತಾಡಿಕೊಂಡರು. ಪ್ರವಾಸಿಗರು ಈ ಮರದ ಕೆಳಗೆ ನಿಂತು ಫೋಟೋ ತೆಗೆಯುವುದರಲ್ಲಿ, ಅದರ ಹಣ್ಣುಗಳ ರುಚಿ ಸವಿಯುವುದರಲ್ಲಿ ಮಗ್ನರಾಗಿದ್ದರು. ಈ ವಿಶೇಷ ಮರ, ಅದರ ಸೌಂದರ್ಯ, ಸವಿಯಾದ ಹಣ್ಣಿನ ಬಗ್ಗೆ ಟಿವಿ, ಪೇಪರಿನವರು ಸೊಗಸಾಗಿ ವಿವರಿಸಿದರು. ಈ ವಿಶೇಷ ಮರದ ಖ್ಯಾತಿ ದೇಶ ವಿದೇಶಗಳಿಗೆ ಹರಡಿತು. ಸೌಂದರ್ಯದಿಂದ ಕಂಗೊಳಿಸುತ್ತಿರುವ ಮರ ಹೆಮ್ಮೆಯಿಂದ ಬೀಗಿತ್ತು. ತನ್ನ ಪ್ರಾರ್ಥನೆಯನ್ನು ಆಲಿಸಿ ತನಗೆ ಸುಂದರ ರೂಪ ನೀಡಿದ ದೇವರನ್ನು ಸದಾ ಸ್ಮರಿಸುತ್ತಾ ಸುಖವಾಗಿ ಇರಲಾರಂಭಿಸಿತು. ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.